ಮತ್ತು ನಮ್ಮ ರಾಮೋಜಿಗೌಡರ ಬಗ್ಗೆ ಈ ನಿನ್ನೆನೋ ಮೊನ್ನೆನೋ ಅಲ್ಲೆಲ್ಲೋ ಅಪಪ್ರಚಾರ ಮಾಡಿದ್ದಾರೆ. ರಾಮೋಜಿಗೌಡರು ಏನೋ ಮಹಾರಾಷ್ಟ್ರದವರು, ಆಮೇಲೆ ಎಲ್ಲೋ ಬೆಳಗಾಮಲ್ಲಿದ್ದರು ಅಂತೆಲ್ಲ. ಅಂದರೆ ಸೋತೋಗೋವಾಗ ಏನಾಗುತ್ತೆ, ಈ ರೀತಿ ಎಲ್ಲ ಕೆಟ್ಟ ಒಂದು ಇದೆಲ್ಲ ಬರುತ್ತೆ, ಏನೋ ಬುದ್ಧಿ, ಕೆಟ್ಟ ಬುದ್ಧಿ ಬರುತ್ತೆ. ಸೋತೋಗ್ತೀವಿ ಅಂತ ಗೊತ್ತಾಗಿದೆ, ಏನಾದರೂ ಮಾಡಿ ರಾಮೋಜಿಗೌಡರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ರಾಮೋಜಿಗೌಡರು ಅವ್ರ ಕುಟುಂಬದವರು ಒಂದು ತಲೆಮಾರಲ್ಲ, ಒಂದು ಎರಡು ತಲೆಮಾರಲ್ಲ, ಸಾವಿರಾರು ವರ್ಷದಿಂದ ಕೋಲಾರ ಜಿಲ್ಲೆಯಲ್ಲಿ ಇರೋರು. ಎಷ್ಟು ಸಾವಿರಾರು ವರ್ಷದಿಂದ ಕೋಲಾರ ಜಿಲ್ಲೆಯಲ್ಲಿ ಅವರ ವಂಶಸ್ಥರು ಇರ್ತಕ್ಕಂಥದ್ದು. ಮತ್ತು ಅವರು ಈಗ ಬೆಂಗಳೂರು ಬಂದು ಆಗಲೇ ಒಂದು 20-30 ವರ್ಷ ಆಯಿತು, ಬಂದು ಇಲ್ಲೇ ಈಗ ನೆಲೆಸಿದ್ದಾರೆ. ಈಗ ಕೈಲಾಗದವನ ಕೊನೆಯ ಅಸ್ತ್ರ ಏನು ಅಂದರೆ ಅಪಪ್ರಚಾರ ಮಾಡೋದು. ಏನು ಹೇಳಿ, ಕೈಲಾಗದವನ ಕೊನೆಯ ಅಸ್ತ್ರ ಅಪಪ್ರಚಾರ ಮಾಡೋದು. ಆದ್ದರಿಂದ ರಾಮೋಜಿಗೌಡರು ಮಹಾರಾಷ್ಟ್ರದವರು ಮತ್ತು ಬೆಳಗಾಮಲ್ಲಿದ್ದರು, ಹಾಗೆ ಹೀಗೆ ಅಂತೆಲ್ಲ ಕೆಟ್ಟ ಒಂದು ಅಭಿಪ್ರಾಯ ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಅವ್ರ ಹತ್ರ ಅಪೀಲ್ ಮಾಡಿಸ್ಬೇಕಾ? ರಾಮೋಜಿಗೌಡ್ರ ಹತ್ರ ಅಪೀಲ್ ಮಾಡಿಸ್ಬೇಕಾ?
ಅದನ್ನು ಒಂದು ಕ್ಲಾರಿಫಿಕೇಷನ್ ಕೊಡೋಣ ಅಂತ ಇವತ್ತು ಇದ್ರ ಜೊತೆಗೆ ಚುನಾವಣೆ ವಿಚಾರ ಮತ್ತು ಎಲ್ಲ ಅಭ್ಯರ್ಥಿಗಳ ಪರವಾಗಿ ಮತ ಕೇಳೋದಕ್ಕೆ ಬಂದಿದ್ದೀವಿ.
ನೀವು ಮಾತಾಡಿ. ನಿಮ್ಮ ಕ್ಯಾಂಡಿಡೇಟ್ ಅಪೀಲ್ ಮಾಡ್ಕೊಂಡಿಲ್ಲ.
ತಮಗೂ ಕೂಡ ಧನ್ಯವಾದಗಳು.